Deepavali ಹಬ್ಬ ಬಂತೆಂದರೆ ಸಾಕು, ದೀಪಗಳು ಹಣತೆಗಳಿಗೆ ಭಾರಿ ಡಿಮ್ಯಾಂಡ್. ದೀಪಗಳು ಬೆಳಕಿನ ಹಬ್ಬದ ಸಂಭ್ರಮವನ್ನು ಹಿಮ್ಮಡಿಗೊಳಿಸಲಿದ್ದು, ದೀಪಗಳ ತಯಾರಿ ಜೋರಾಗಿದೆ. ದೀಪಾವಳಿ ಸಮೀಪಿಸುತ್ತಿದ್ದಂತೆ ಕುಂಬಾರ ಕುಟುಂಬಗಳು ದೀಪ ಹಣತೆಗಳ ಸಿದ್ಧತೆ ಮಾಡುತ್ತಿದ್ದು ಫೈನಲ್ ಟಚ್ ನೀಡುತ್ತಿದ್ದಾರೆ. ಹಾಗಿದ್ದರೆ ಹೇಗಿದೆ ಗೊತ್ತಾ ದೀಪಗಳ ತಯಾರಿ? ಈ ಸ್ಟೋರಿ ನೋಡಿ.
Deepavali ಸಮೀಪಿಸುತ್ತಿದ್ದಂತೆ ದೀಪಗಳ ತಯಾರಿ ಜೋರು. Davanagere ಯ ಕುಂಬಾರ್ ಓಣಿಯಲ್ಲಿ ದೀಪಗಳನ್ನು ತಯಾರು ಮಾಡುತ್ತಿರುವ ಕುಟುಂಬಗಳು. ಪರಿಸರ ಸ್ನೇಹಿ ಸಾಂಪ್ರದಾಯಿಕ ದೀಪಗಳನ್ನು ತಯಾರಿಸುತ್ತಿರುವ ಕುಟುಂಬಗಳು. ಮಣ್ಣಿನಲ್ಲಿ ಸುಂದರವಾದ ದೀಪಗಳನ್ನು ತಯಾರಿಸುತ್ತಿರುವ ಕುಂಬಾರರು, ದೀಪಗಳಿಗೆ ಫೈನಲ್ ಟಚ್ ನೀಡುತ್ತಿರುವ ಕುಟುಂಬಗಳು. ಈ ದೃಶ್ಯ ಕಂಡು ಬಂದಿದ್ದು Davanagere ಯ ಕುಂಬಾರ ಓಣಿಯಲ್ಲಿ. ಹೌದು, ಬೆಳಕಿನ ಹಬ್ಬ ದೀಪಾವಳಿಗೆ ಕೆಲವೇ ದಿನಗಳು ಬಾಕಿ ಉಳಿದಿದ್ದು, ದೀಪಗಳು ಹಾಗೂ ಹಣತೆಗಳ ತಯಾರಿಯಲ್ಲಿ ಕುಂಬಾರ ಕುಟುಂಬಗಳು ಬ್ಯುಸಿಯಾಗಿವೆ. ದೀಪಾವಳಿ ಹಬ್ಬ ಬಂದರೆ ಸಾಕು, ಮಣ್ಣಿನ ದೀಪಗಳಿಗೆ ಹಣತೆಗಳಿಗೆ ಭಾರಿ ಡಿಮ್ಯಾಂಡ್. ಹಾಗಾಗಿ ದೀಪಗಳ ತಯಾರಿ ಕೂಡ ಜೋರಾಗಿದೆ. ಆಧುನಿಕತೆ ಬೆಳೆದಂತೆ ವಿವಿಧ ಬಗೆಯ ಅಲಂಕಾರಿಕ ದೀಪಗಳು, ಲೈಟ್ಗಳನ್ನು ಹಾಕಿಕೊಂಡು ಜನರು ದೀಪಾವಳಿ ಹಬ್ಬ ಆಚರಿಸಿದರೂ ಕೂಡ ಬೆಳಕಿನ ಹಬ್ಬಕ್ಕೆ ದೀಪಗಳು ಹಾಗೂ ಹಣತೆಗಳಿಗೆ ಡಿಮ್ಯಾಂಡ್ ಕಡಿಮೆಯಾಗಿಲ್ಲ. ಹಾಗಾಗಿ ಇಲ್ಲಿರುವ ಕುಟುಂಬಗಳು ಸಾಂಪ್ರದಾಯಿಕ ಹಾಗೂ ಪರಿಸರ ಸ್ನೇಹಿ ದೀಪಗಳನ್ನು ತಯಾರಿಸಿದ್ದು, ಇದೀಗ ದೀಪಗಳಿಗೆ ಫೈನಲ್ ಟಚ್ ನೀಡುತ್ತಿದ್ದಾರೆ.
ನಮ್ಮ ವೃತ್ತಿ ಬಂದು ಕುಂಬಾರಿಕೆ. ಈ ಕುಂಬಾರಿಕೆಯಲ್ಲೇ ಜೀವನ ಮಾಡಿ ಬದುಕು ನಡೆಸ್ಕೊಂಡು ಹೋಗ್ತಾ ಇದ್ದೀವಿ. ಈಗ ನಮ್ಮದು ಸೀಸನ್ ಬೈ ಸೀಸನ್ನಲ್ಲಿ ಈ ಥರ ಮಣ್ಣಿನ ವರ್ಕ್ಗಳು ನಾವು ಮಾಡ್ತಾನೆ ಇರ್ತೀವಿ. ಈಗ ದೀಪಾವಳಿ ಬಂದಿರೋದ್ರಿಂದ ಈಗ ದೀಪಾವಳಿ ಕೆಲಸನೇ ನಾವು ಜಾಸ್ತಿ ಮಾಡ್ತಾ ಇರೋದು. ಈ ಹೆಚ್ಚು ಕಮ್ಮಿ ಒಂದು 2ರಿಂದ 3 ತಿಂಗಳಿಂದ ಇದನ್ನೇ ದೀಪಾವಳಿನೇ ನಾವು ಪ್ರಿಪ್ರೇಷನ್ ಮಾಡ್ತಾಯಿದ್ದೀವಿ. ಈ ಮಣ್ಣನ್ನು ಕೆರೆಯಲ್ಲಿ, ಭರಮಸಾಗರದ ಕೆರೆಯಲ್ಲಿ ಸಿಗುತ್ತೆ, ಅಲ್ಲಿ ಹೋಗಿ ಮಣ್ಣು ತೊಗೊಂಬರ್ತೇವೆ, ನಾವು ಕಲಸ್ಕೊಂತೀವಿ, ನಾವೇ ತುಳಿತೀವಿ, ನಾವೇ ಮಾಡ್ಕೋಬೇಕು, ಎಲ್ಲದೂ ನಾವೇ. ಮಿಷನ್ ಅಂತ ನಮ್ದು ಯಾವುದಿಲ್ಲ. ನಾವೇನಿದ್ರು ಇವತ್ತಿನ ಹೆಂಗೆ ಇದೈತೆ ಅದಕ್ಕೆ ನಮ್ಮ ಕೆಲಸ ಮಾಡಲೇಬೇಕು. ಮಿಷನ್ ಅಂದರೆ ಮಿಷನ್ ವರ್ಕ್ ನಮಗೆ ಬರಲ್ಲ. ಏನು ಈ ಕೆಲಸಕ್ಕೊಂದು ಮಾತ್ರ ಈ ಮಿಷನ್ ಬಂದಿದೆ ಅಷ್ಟೇ. ಇನ್ನು ಉಳ್ಕಿದ್ದೆಲ್ಲ ಕೈಯಲ್ಲೇ ನಮ್ದು ಕೆಲಸ, ಕೈಯಲ್ಲೇ ಮಾಡಬೇಕು, ಕೈಯಲ್ಲೇ ಮಾಡಬೇಕು, ಎಲ್ಲದ ಕೆಲಸನೂ ಅದರಲ್ಲಿ ಮಾಡಿ ನಾವೊಂದು ಈ ಪ್ರೊಡಕ್ಷನ್ನ ರೆಡಿ ಮಾಡ್ತೀವಿ. ಈಗ ಈ ದೀಪಾವಳಿ ಇದು ಒಂದು ಮಾಡಿದ್ದಾವಲ್ಲ ಈ ಮಾಡಲ್ಲು, ಇದು 5 ದೀಪ, ಇದು ಸುತ್ತಲೂ ದೀಪ ಹಚ್ತೀವಿ. ಇದ್ರ ಮೇಲೆ ಒಂದು ಕಳಸ ಟೈಪು ತೆಂಗಿನಕಾಯಿ ಇಡ್ತೀವಿ. ಈ ಥರ ಮಾಡ್ತೀವಿ. ಇದು ಮಾರುಕಟ್ಟೆಯಲ್ಲಿ ಸ್ವಲ್ಪ ಚೆನ್ನಾಗಿ ಸೇಲಿಂಗ್ ಇದೆ. ಮಾರುಕಟ್ಟೆ ವ್ಯವಸ್ಥೆ ಇಲ್ಲದ್ರೂ ನಾವು ಎಲ್ಲೆಲ್ಲ ಅಲ್ಲಿಟ್ಟು ಮಾರಿದ್ರೂ ಪರವಾಗಿಲ್ಲ, ಮಾರುಕಟ್ಟೆ ಆಗ್ತಿದೆ. ಆದರೂ ಒಂದು ಸೂಕ್ತವಾದ ಮಾರುಕಟ್ಟೆ ಇದ್ದರೆ ನಮಗೂ ಒಂದು ಕುಂಬಾರಿಕೆ ಅನ್ನೋದು ನಶಿಸಿ ಹೋಗೋ ಕಾಲದಲ್ಲಿ ಈ ಮತ್ತೆ ಇನ್ನೊಬ್ಬರು ಉಟ್ಕೊಂತಾರೆ ಅನ್ನೋದು ಒಂದು ಅನಿಸಿಕೆ ನಮ್ಮದು.
ದೀಪಗಳನ್ನು ತಯಾರಿಸಲು ಬೇರೆ ಕಡೆಯಿಂದ ಮಣ್ಣು ತಂದು ಅದನ್ನು ಚೆನ್ನಾಗಿ ಹದ ಮಾಡಿ ಬಳಿಕ ದೀಪಗಳನ್ನು ಮಾಡಲಾಗುತ್ತದೆ. ಆಧುನಿಕತೆ ಬೆಳೆದರೂ ಕೂಡ ಇಂದಿಗೂ ಕುಂಬಾರ ಕುಟುಂಬಗಳು ಮಣ್ಣಿನ ದೀಪಗಳು, ಹಣತೆಗಳನ್ನು ತಯಾರು ಮಾಡಿಕೊಂಡು ಬರುತ್ತಿದ್ದು, ತಮಗೂ ದೀಪಗಳನ್ನು ಮಾರಾಟ ಮಾಡಲು ಸೂಕ್ತ ಮಾರುಕಟ್ಟೆ ವ್ಯವಸ್ಥೆ ಕಲ್ಪಿಸಿಕೊಡುವಂತೆ ಮನವಿ ಮಾಡಿದ್ದಾರೆ.
ಇದು ಬಂದ್ಬಿಟ್ಟು ಮಣ್ಣು ಅಂತಂದರೆ ಇಲ್ಲಿಂದ ಒಂದು 50 ಕಿಲೋಮೀಟ್ರ್ ದೂರದಲ್ಲಿ ಟ್ಯಾಕ್ಟ್ರಿ ಮುಖಾಂತರ ನಾವು ಮಣ್ಣು ಏರ್ಸ್ಕೊಂತೀವಿ.
ಅಲ್ಲಿ ಕ್ಯಾಮ್ರಾ ನೋಡಿ.
ಒಂದು 10 ಲೋಡ್ ಏರ್ಸ್ಕೊಂತೀವಿ ಒಂದು ವರ್ಷಕ್ಕೆ ಆಗುವಷ್ಟು ಮಣ್ಣು ಏರ್ಸ್ಕೊಂಬಿಟ್ಟು ನಾವು ಈ ದೀಪಾವಳಿ ಪ್ರಿಪ್ರೇಷನ್ ಅಂತಂದರೆ ಒಂದು ತಿಂಗಳ ಮುಂಚಿಂದನೇ ಸ್ಟಾರ್ಟ್ ಮಾಡ್ಕೊಂಡಿರ್ತೀವಿ. ದೀಪಗಳು, ಸಣ್ಣ ಸಣ್ಣ ದೀಪಗಳು ಮಾಡೋದು, ಸ್ಟ್ಯಾಂಡ್ ದೀಪ ಮಾಡೋದು, ಈ ಥರ ಮಾಡಿಬಿಟ್ಟು 15 ದಿನ ಮುಂಚೆನೇ ಅದಕ್ಕೆ ಬಣ್ಣ ಹೊಡೆದು ಬಣ್ಣದ ಮುಖಾಂತರ ಅಲ್ಲಿ ಮಾರ್ಕೆಟಿಗೆ ಹೋಗ್ತೀವಿ ನಾವು.
ಜೊತೆಗೆ.
ಪಿಂಗಾಣಿ ದೀಪಗಳು ಅಂತ ಬರ್ತಾಯಿದ್ದಾವೆ. ಪಿಂಗಾಣಿ ದೀಪ, ಟೆರೆಕೋಟೆ ದೀಪ ಅಂತ ಬರ್ತಾಯಿದ್ದಾವೆ. ಜನ ಆರ್ಟಿಫಿಷಿಯಲ್ಲಿಗೆ ಮಹತ್ವ ಕೊಡ್ತಾರೆ. ಯಾರು ಈಗ ಮನೆಯಾಗ ಹಿರಿಯರಿದ್ದಾರೆ ಏನಂತಾರೆ, ಮಣ್ಣಿನ ದೀಪ ಹಚ್ಚಿದ್ರೆ ಶ್ರೇಷ್ಠ ಅಂತಂದು ಹೇಳ್ತಾರೆ. ನಾವು ಈಗ ಆಧುನಿಕ ಕಲೆಗೆ, ಈಗ ಆಧುನಿಕ ತಕ್ಕಂತೆ ನಾವು ಅದಕ್ಕೆ ಮಣ್ಣಿಂದನೇ ಅದಕ್ಕೆ ಒಂದು ಬಣ್ಣ ಮಿಶ್ರಿತ ಮಾಡಿ ಕಲರ್ ಕೊಟ್ಟು ನಾವು ಅದಕ್ಕೆ ಜನಕ್ಕೆ ಆರ್ಟಿಫಿಷಿಯಲ್ ಥರ ಒಂದು ಸೇಲ್ ಮಾಡೋಕ್ಕೆ ನಾವು ಒಂದು ದುಡಿಮೆ ದಾರಿ ನೋಡ್ಕೋಬೇಕಲ್ಲ, ಬರೀ ಒಂದೇ ಅಲ್ಲಲ್ಲ ನಮಗೆ.
ಒಟ್ಟಿನಲ್ಲಿ ಬೆಳಕಿನ ಹಬ್ಬ ದೀಪಾವಳಿಗೆ ಕೆಲವೇ ದಿನ ಬಾಕಿ ಉಳಿದಿದ್ದು, ಮಾರುಕಟ್ಟೆಗೆ ಆಕರ್ಷಕ ಪರಿಸರ ಸ್ನೇಹಿ ಹಾಗೂ ಸಾಂಪ್ರದಾಯಿಕ ದೀಪಗಳು ಲಗ್ಗೆ ಇಡಲು ಸಜ್ಜಾಗಿರೋದಂತೂ ಸತ್ಯ. ಕ್ಯಾಮ್ರಾ ಪರ್ಸನ್ ರಾಕೇಶ್ ಜೊತೆ ಅಣ್ಣೇಶ್, one Kannada news, Davanagere.